Friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಸೊ ಇದಕ್ಕೆ ಅವ್ರಿಗೆ ಬ್ಲೌಸು ಈ ಥರ ಬಂದಿದೆ ಪೀಸು. ಅದು ಒಂದೇ ಕೊಟ್ಟಿದ್ದಾರೆ, ಎರಡು ಕೊಡಬೇಕಾಗಿತ್ತು. ಇದು ಪೀಸು ನೋಡಿ ಒಂದೇ ಒಂದಿದೆ. ಇದರಲ್ಲಿ ಎರಡು ಸ್ಲೀವ್ ಹೆಂಗಾಗುತ್ತೆ ಹೇಳಿ. ಆಲ್ರೆಡಿ ಪೈಪಿಂಗ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇಂಥದ್ದು ಇನ್ನೂ ಒಂದು ಪೀಸ್ ಇರಬೇಕು, ಕಳೆದೋಗಿದೆ ಅನ್ಕೋತೀನಿ ಮೋಸ್ಟ್ಲಿ. ಇಲ್ಲ ಇವರೇ ಕಳ್ದಾಕಿದಾರೋ ಅವರೇ ಕಳ್ದಾಕಿದಾರೋ ಗೊತ್ತಿಲ್ಲ. ಒಟ್ಟಲ್ಲಿ ಇದು ಈ ಥರ ಬಂದಿದೆ. ಅವ್ರಿಗೆ ಬಫ್ ಬೇಕಂತೆ. ಬಫ್ಗೆ ಇದು ಬಟ್ಟೆ ಸಾಕಾಗಲ್ಲ ಅಂತ ಹೇಳಿದೆ. ನಾರ್ಮಲ್ ಆಗಬೇಕಂದ್ರೆ ಈ ಥರ ಫೋಲ್ಡ್ ಮಾಡಿ ನಾರ್ಮಲ್ ಬ್ಲ ಸ್ಲೀವ್ಸ್ ಹಾಕ್ಕೊಡ್ತೀನಿ ಅಂದೆ. ಆದರೆ ಆ ಹುಡುಗಿಗೆ ಬಫೇ ಬೇಕಂತೆ. ಅದಕ್ಕೆ ನಾನೇನು ಹೇಳಿದೆ, ಈ ಥರದ್ದು ಬಟ್ಟೆ ತೊಗೊಬನ್ನಿ ಪೈಪಿಂಗ್ದು, ಇದಂತೂ ಸಿಗಲ್ಲ ಈ ಥರದ್ದು, ಇದು ಬೇಕಾದ್ರೆ ತಂದ್ಕೊಡಿ, ಬಫ್ ಇಟ್ಕೊಡ್ತೀನಿ ಅಂತ ಹೇಳಿದೆ. ತೊಗೊಬಂದಿದ್ದಾರೆ ನೋಡಿ, ಇದು ಬಟ್ಟೆ ಅವರೇ ತಂದಿರೋದು. ಇವಾಗ ಇದಕ್ಕೆ ಯಾವ ರೀತಿ ಇದನ್ನ ಕೆಳಗಡೆ ಬಾರ್ಡ್ರ್ ಥರ ಕೊಟ್ಬಿಟ್ಟು ಮೇಲೆ ಬಫ್ ಕೊಡೋಣ ಅಂತ ಆ ಥರ ಮಾಡೋಣ ಅಂದ್ಬಿಟ್ಟು ಹೇಳಿದೆ. ಅವ್ರು ಅಳತೆ ಅಳತೆ ಪಳತೆ ಏನೂ ಹೇಳಿಲ್ಲ. ಈ ಸೈಜಿಗೆ ನೋಡಿಕೊಂಡು ಒಂದು ಅಳತೆಗಿಟ್ಟು ಹೊಲ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಕೆಳಗಡೆ ಬಾರ್ಡರ್ ಥರ ಈ ಥರ ಕೊಟ್ಬಿಡೋಣ ಒಂದು ಎರಡು ಇಂಚಿಗೆ, ಇನ್ನು ಮೇಲ್ಗಡೆ ಒಂದು ಐದು ಇಂಚಿಗೆ ಬಫ್ ಕೊಡೋಣ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಇದು ಈ ಕಡೆ ಏನಿಲ್ಲ, ಇದೊಂದು ಸ್ವಲ್ಪ ಹಿಂಗೆ ಬಿಚ್ಚಿದ್ರೆ ಸಾಕು ಇಷ್ಟೇ. ಎರಡು ಕಡೆನೂ ಓಪನ್ ಮಾಡ್ಕೊಳ್ಳಿ ಇಷ್ಟೇ. ಹ್ಞೂ ಮತ್ತು ಇದು ರೆಡಿ ಆಯಿತು. ಈ ಸೈಡ್ಗೆ ಇಟ್ಬಿಡೋಣ. ಇವಾಗ ಇದನ್ನು ಬಂದ್ಬಿಟ್ಟು ನಿಮಗೆ ಅದೇ ಬಫು ಎಷ್ಟು ಬೇಕು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನಾನು ಅವರು ಸ್ವಲ್ಪ ಜಾಸ್ತಿ ಬಫ್ ಕೇಳಿರೋದ್ರಿಂದ ಜಾಸ್ತಿನೇ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಈ ಥರ. ಈ ಕಡೆಯಿಂದ ಈ ಕೆಳಗಡೆ ಒಂದು ಎರಡು ಇಂಚು ಬರುತ್ತೆ ಅದು. ಎರಡು ಇಂಚು ಅಂದರೆ ಇಲ್ಲೊಂದು ಐದು ಇಂಚಿಗೆ ಇಡೋಣ ಅಂತ. ಐದು ಇಂಚು ಹ್ಞೂ ಚಿಕ್ಕದಾಗೆ ಇರಲಿ, ಜಾಸ್ತಿ ದೊಡ್ಡದು ಬೇಡ. ಐದು ಇಂಚಿಗೆ ಇಡ್ತೀನಿ. ಐದು ಇಂಚಿಗೆ ಇಟ್ಬಿಟ್ಟು ಮತ್ತು ಹಿಂಗೆ ಹಿಂಗೆ ಸ್ವಲ್ಪ ಜಾಸ್ತಿನೇ ಬಫ್ ಇಡೋಣ, ಒಂದು ಆರು ಇಂಚು ತೊಗೋತೀನಿ. ಇಷ್ಟು ಬಫ್ ಬರುತ್ತೆ. ಇವಾಗ ಇಲ್ಲಿಂದ ನಾವು ಮೆಜರ್ಮೆಂಟು ಅದೇನಿದೆ ಮೆಜರ್ಮೆಂಟ್ ಅದಕ್ಕೆ ತಗೊಳ್ಳೋಣ, ಓಕೆನಾ. ಇಲ್ಲಿಂದ ಒಂದು ಮೂರು ಇಂಚಿಗೆ ಕೆಳಗಡೆ ತಗೊಳ್ಳೋಣ, ಮೂರು ಇಂಚಿಗೆ. ಇದು ಆ್ಯಕ್ಚುಲಿ ಎಷ್ಟಿದೆ ಅಂತ ಗೊತ್ತಿಲ್ಲ. ಇವಾಗ ಇದ್ರ ಅಳತೆ ಇಟ್ಕೊಂಡು ನಾವು ಮೆಜರ್ಮೆಂಟ್ನ ಕೆಳಗಡೆ ಸ್ವಲ್ಪ ಲೂಸು ಟೈಟು ಮಾಡ್ಕೊಳ್ಳೋ ಥರ ಮಾಡೋಣ ಅಷ್ಟೇ. ಏನು ಅವ್ರ ಅಳತೆ ಗಿಳತೆ ಏನೂ ಕೊಟ್ಟಿಲ್ಲ, ನಾನು ಒಂದು ಅಂದಾಜು ಮೇಲೆ ಇಟ್ಟು ಸ್ಟಿಚ್ ಮಾಡ್ತೀನಿ ನೋಡಿ ಎಷ್ಟು ಬರುತ್ತೆ. ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ, ಇಲ್ಲಿಗೆ ಎಕ್ಸ್ಟ್ರಾ. ಇವಾಗ ಇದನ್ನು ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡೋಣ, ಓಕೆನಾ. ಏನಿಲ್ಲ, ಈಗ ಏನಾರು ಲೂಸ್ ಆದರೆ ಒಂಚೂರು ಟಕ್ಕಿಡಬೇಕು, ತೊಂದರೆ ಏನೂ ಇಲ್ಲ, ಏನು ಹೆದ್ರುಕೊಳ್ಳೋದೇನೂ ಇಲ್ಲ. ಅಯ್ಯೋ ಇಷ್ಟೇ ಅಳತೆನೇ ಕೊಟ್ಟಿಲ್ಲ, ಹೆಂಗೆ ಹಿಡಿಯೋದಪ್ಪ ಏನು ಮಾಡೋದಪ್ಪ ಅಂತ ಏನು ತಲೆ ಕೆಡ್ಸ್ಕೊಳ್ಳೋಕ್ಕೆ ಹೋಗ್ಬೇಡಿ. ಈ ಥರ ಒಂದು ಅಂದಾಜು ಮೇಲೆ ಹಾಕ್ಕೊಳ್ಳಿ. ಬೇಕು ಅಂದರೆ ಇಲ್ಲ ಅವ್ರ ಅಳತೆ ಹೇಳಿದ್ರೆ ಉದ್ದ ಇಷ್ಟು ಬೇಕು ಅಂತ ಹೇಳಿದ್ರೆ ಅವಾಗ ತೊಗೊಂಡು ಮಾಡಿ. ಇವ್ರ ಅಳತೆ ಏನು ಕೊಟ್ಟಿಲ್ಲ, ಅವರ ಡ್ಯಾ ಹುಡುಗಿಯವರ ಡ್ಯಾಡಿ ಬಂದು ಕೊಟ್ಟಿರೋದು, ಹುಡುಗಿ ಬಂದಿಲ್ಲ. ಹಂಗಾಗಿ ಅವ್ರು ಹಂಗೆ ಹೊಲ್ಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಕಟ್ ಮಾಡ್ಕೊತಾ ಇದ್ದೀನಿ, ಓಕೆನಾ.
ಇಲ್ಲಿ ಕೆಳಗಡೆ ಇದು ಇಲ್ಲಿ ಬಾರ್ಡರ್ ಥರ ಕೊಟ್ಟು ಸ್ಟಿಚ್ ಮಾಡೋಣ ಅಂತ ಹೇಳಿ, ಓಕೆನಾ? ಸ್ಟಿಚ್ ಮಾಡ್ತೀನಿ, ತೋರಿಸ್ತೀನಿ ನೋಡಿ. ಕೆಲವರು ರೆಡಿಮೇಡು ಈ ಥರ ಗೌನ್ಗಾಗಲಿ ಶ ಲೆಹೆಂಗಾಗಲಿ ಯಾವ ರೀತಿ ಸ್ಟಿಚಿಂಗ್ ಮಾಡೋದು, ಅಯ್ಯಪ್ಪ ಹಿಂಗೆ ಇಷ್ಟ ಆಗುತ್ತೆ ಹೊಲ್ಕೊಳ್ಳೋಕೆ ಆಗೋದಿಲ್ಲ ಅಂತಾರೆ. ಅಂಥವ್ರು ಈ ರೀತಿ ಎಕ್ಸ್ಟ್ರಾ ಬಟ್ಟೆ ತೊಗೊಬಂದ್ಬೇಕಾದ್ರೆ ರೆಡಿ ಮಾಡ್ಕೋಬೋದು, ಓಕೆನಾ? ಚೆನ್ನಾಗಿರುತ್ತೆ. ಬಫು ನಿಮ್ಗೆ ದೊಡ್ಡದು ಬೇಕು ಅಂದರೆ ದೊಡ್ಡದು ಇಟ್ಕೋಬೋದು, ಚಿಕ್ಕದು ಬೇಕು ಅಂದರೆ ಚಿಕ್ಕದು ಇಟ್ಕೋಬೋದು. ಎರಡು ಪೀಸ್ ತೊಗೊಳ್ಳಿ, ಎರಡು ಸ್ವಲ್ಪ ಶೇಪ್ ತೆಗೀರಿ, ಅದು ಹಿಂದೆ ಮುಂದೆ ಅನ್ನೋದು ಗೊತ್ತಾಗೋದಕ್ಕೋಸ್ಕರ ಇದು ಶೇಪ್, ಓಕೆನಾ? ಈ ಥರ ಇದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಮತ್ತು ಈಗ ತಗೊಂಡು ಇಲ್ಲಿ ಮಾರ್ಕ್ ಮಾಡೋಣ, ಮತ್ತು ಇಲ್ಲಿಂದ ಈಗ ಮಾರ್ಕ್ ಮಾಡೋಣ, ಮತ್ತು ಇಲ್ಲಿ ಈಗ ಮಾರ್ಕ್ ಮಾಡಬೇಕು, ಇಲ್ಲೂ ಅಷ್ಟೇ ಹಿಂಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಉಲ್ಟಾ ಸೀದಾ ತಗೊಳ್ಳೋಣ. ಈಗ ಇಲ್ಲಿಂದ ಫ್ರಿಲ್ ಇಟ್ಕೊಳ್ಳೋಣ. ಈ ರೀತಿ ಇಲ್ಲಿ ನ್ಯಾಚ್ ಹಾಕ್ಕೊಂಡಿದ್ದೀವಲ್ಲ ಅಲ್ಲಿಗೆ ಬರಬೇಕು ಫ್ರಿಲ್ಲು. ಇಲ್ಲಿಂದ ನ್ಯಾಚ್ ಹಾಕ್ಕೊಂಡು ನೀಟಾಗಿ ಈ ರೀತಿ ಫ್ರಿಲ್ ಕೊಟ್ಕೊಂಡು ಬನ್ನಿ. ನಿಮ್ಗೆ ಎಷ್ಟು ಆಗುತ್ತೆ ಅಷ್ಟು ಚಿಕ್ಕ ಚಿಕ್ಕದಾಗಿ ಈ ರೀತಿ ಕೊಡ್ತಾ ಬನ್ನಿ. ಸೂಜಿನ ಹಿಂಗೆ ಕೆಳಗಿಳಿಸ್ಕೊಂಡು ಕೊಡಿ, ಆಗ ಇನ್ನೂ ಚೆನ್ನಾಗಿ ಬರುತ್ತೆ. ಈ ರೀತಿ ನೀಟಾಗಿ ಮ್ಯಾಚ್ ಹಾಕಿರ್ತೀವಲ್ಲ ಅಲ್ಲಿವರೆಗೂ ಕೊಟ್ಟರೆ ಸಾಕು, ಓಕೆನಾ? ಈಗ ಈ ಕಡೆಯಿಂದ ಇಲ್ಲಿ ನ್ಯಾಚ್ ಹಾಕಿರ್ತೀವಲ್ಲ ಇಲ್ಲಿಂದ ಕೊಡೋಣ. ನೀಟಾಗಿ ಇದ್ರ ಆಪೋಸಿಟ್ ಕೊಡಿ, ಸೀದಾ ಒಂದೇ ಲೆವೆಲ್ಗೆ ಬರಬಾರ್ದು, ಅದು ಕೆಳಗಡೆದು ಮೇಲ್ಗಡೆ ಆಪೋಸಿಟ್ ಬರಬೇಕು, ಆಗಲೇ ಅದು ಬಫು ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಬಫ್ನ ಸ್ಟಿಚ್ ಮಾಡೋಕ್ಕೆ ನಾನು ಚಾರ್ಜ್ ಮಾಡೋದು ಒಂದು ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತೀನಿ, ಓಕೆನಾ? ಬಟ್ಟೆ ಎಲ್ಲ ಅವರೇ ತಂದು ಕೊಟ್ಟಿದ್ದಾರೆ, ನಾನು ಸ್ಟಿಚ್ ಮಾಡೋಕ್ಕೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತೀನಿ. ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ನ್ಯಾಚ್ ಹಾಕಿದ್ದೀವಲ್ಲ ಅಲ್ಲಿವರೆಗೂ ಬರಬೇಕು, ಇಲ್ಲೇನು ನ್ಯಾಚ್ ಹಾಕಿದ್ದೀವಲ್ಲ ಅಲ್ಲಿವರೆಗೂ ಬಂದರೆ ಸಾಕು, ಓಕೆನಾ? ಈ ರೀತಿ ರೆಡಿ ಆಗುತ್ತೆ ಬಫು. ಇವಾಗ ಸೈಡ್ ಇಡ್ತೀನಿ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದು ಬಂದ್ಬಿಟ್ಟು ಒಂದು ಎರಡು ಇಂಚಿಗೆ ಈ ರೀತಿ ಹಿಂಗೆ ಫೋಲ್ಡ್ ಮಾಡಿದ್ರೆ ಹಿಂಗೆ ಬರಬೇಕು ನೋಡಿ, ಈ ರೀತಿ ಬರಬೇಕು. ಇಷ್ಟಕ್ಕೆ ಫೋಲ್ಡ್ ಮಾಡ್ಕೋತೀನಿ, ಇದು ಕಟ್ ಮಾಡ್ಕೊಳ್ಳೋಣ.
ಈ ರೀತಿ ಕಟ್ ಮಾಡಿಕೊಂಡು ಈಗ ಇದು ಎಷ್ಟಿದೆ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ಎಷ್ಟಿದೆಯಲ್ಲ ಇಷ್ಟು ಸಾಕು, ಎಷ್ಟು ಬರುತ್ತೆ ಅಷ್ಟು ಸಾಕು. ಎರಡೂ ಅಷ್ಟೇ ಇಟ್ಕೊಂಡು ನೋಡಿ, ಎಷ್ಟಿದೆ ಅಷ್ಟಕ್ಕೆ ಸಾಕು, ಜಾಸ್ತಿ ಬೇಡ. ತುದಿ ಒಂದು ಸ್ವಲ್ಪ ಎಗರಿಸ್ಬಿಡೋಣ. ಆಯಿತು, ಓಕೆನಾ? ಇಷ್ಟ ಆಯಿತು. ಮತ್ತು ನಾನು ಒಂದು ಪೀಸ್ ತೋರಿಸ್ತೀನಿ ಯಾವ ರೀತಿ ಅಂತ. ಫಸ್ಟ್ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಂಬಿಡೋಣ, ಒಂದು ಸ್ಟಿಚ್ ಹಾಕೊಂಬಿಡೋಣ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಇವಾಗ ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಈಗ ಇಲ್ಲಿ ನ್ಯಾಚ್ ಹಾಕ್ಕೊಳ್ಳೋದು. ನ್ಯಾಚ್ ಹಾಕ್ಕೊಂಡು ಈಗ ಇದನ್ನು ಮಾಮೂಲಿ ಇಟ್ಕೊಳ್ಳೋದು. ಓಕೆ, ಇದು ಹೇಗಿದೆ ಹಾಗೆ ಇಟ್ಕೊಳ್ಳೋದು. ಇಟ್ಕೊಂಡು ಈಗ ಸ್ಟಿಚ್ ಮಾಡ್ಕೊಳ್ಳೋದು. ಏನಾದರೂ ಅಕಸ್ಮಾತ್ ಲೂಸ್ ಆದರೆ ಒಂದು ಟಕ್ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಈ ರೀತಿ ಇಟ್ಕೊಂಡು ಆಯಿತು. ಮತ್ತೆ ಇದನ್ನು ಈ ರೀತಿ ತಗೊಂಡು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳೋದು. ಒಳಗಡೆ ಹೋಗ್ಬೇಕು ಸ್ಟಿಚ್ ಮಾಡಿರೋದು. ಆಯಿತು. ಇವಾಗ ಇದನ್ನೇ ಹಿಂಗೆ ಫೋಲ್ಡ್ ಮಾಡಿಕೊಂಡ್ರೆ ಸಾಕು ನೋಡಿ, ಸಾಕು. ಒಂಥರ ಅದಕ್ಕೆ ಮ್ಯಾಚಿಂಗ್ ಆಗಿ ಪಟ್ಟಿ ಥರ ಬರುತ್ತೆ.
ಹ್ಞೂ ಈ ರೀತಿ ರೆಡಿ ಆಯಿತು. ಓಕೆನಾ? ನೋಡಿ, ಈ ರೀತಿ ಬ ಬಂತು. ಓಕೆ, ನೋಡಿ ಚೆನ್ನಾಗಿ ಬಂದಿದೆ. ಇವಾಗ ಇವಾಗ ಸ್ಟಿಚ್ ಮಾಡೋಣ. ಇದು ನ್ಯಾಚ್ ಹಾಕಿರೋದು ಮುಂದೆ ಬರಬೇಕು, ಅದು ನೋಡ್ಕೊಳ್ಳಿ. ಈಗ ಬರಬೇಕು ನ್ಯಾಚ್ ಹಾಕಿರೋದು ಮುಂದೆ, ನ್ಯಾಚ್ ಹಾಕ್ಕೊಂಡಿರ್ತೀವಲ್ಲ ಈ ಕಡೆ, ಇದು ಮುಂದೆ ಬರಬೇಕು. ಮುಂದೆ ಬಂದರೆ ಕರೆಕ್ಟಾಗಿರೋದು. ಇವಾಗ ಈ ರೀತಿ ಇಟ್ಕೊಳ್ಳಿ. ಇಲ್ಲ ಅಂದರೆ ಇದು ಪೈಪಿಂಗ್ ಇದೆ, ನಿಮ್ಗೆ ಬೇಡ ಅಂದರೆ ಹಿಂಗೂ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಇದು ಪೈಪಿಂಗು ಈ ರೀತಿ ಇದು ಕರೆಕ್ಟಾಗಿ ಮ್ಯಾಚ್ ಆಗಿದೆಯಲ್ಲ, ಅಲ್ಲಿಗೆ ಹಿಂಗೆ ಇಟ್ಕೊಳ್ಳಿ. ಇಲ್ಲಿ ಇಟ್ಕೊಂಡು ಇದು ಪೈಪಿಂಗ್ ಇದೆಯಲ್ಲ, ಹಂಗಾಗಿ ಹಿಂಗೆ ಮೇಲಿಂದನೇ ಸ್ಟಿಚ್ ಮಾಡಿ. ಆವಾಗ ಅದು ಪೈಪಿಂಗ್ ಹಾಗೇ ಇರುತ್ತೆ, ಹಿಂಗೆ ಬಫು ಇರುತ್ತೆ. ಓಕೆನಾ? ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಹ್ಞೂ ಚೆನ್ನಾಗಿ ಬರುತ್ತೆ. ಇಲ್ಲಿಂದ ಇದನ್ನ ಅಳತೆ ಮಾಡ್ಕೊಳ್ಳಿ. ಇದು ಜಾಸ್ತಿ ಇರೋದ್ರಿಂದ ಇಲ್ಲಿ ಒಂದೆರಡು ಮೂರು ಫ್ರಿಲ್ ಕೊಟ್ಟರೆ ಆಗುತ್ತೆ. ಓಕೆ, ಈ ರೀತಿ ಇದನ್ನು ಇದನ್ನು ಚೆಕ್ ಮಾಡಿಕೊಂಡು ಏನಾದ್ರು ಬಟ್ಟೆ ಜಾಸ್ತಿ ಇದ್ದರೆ ಒಂದೊಂದು ಫ್ರಿಲ್ನ ಆ್ಯಡ್ ಮಾಡ್ಕೊಳ್ಳೋದು ಈ ಥರ ನೋಡಿ, ಅಷ್ಟೇ. ಓಕೆ, ಇಷ್ಟೇ ಕರೆಕ್ಟಾಗಿ ಬಂತು. ಸಣ್ಣ ಫ್ರಿಲ್ ಕೊಡ್ತೀನಿ, ಅಲ್ಲಿದ್ದಲ್ಲಿ ನಂಗೆ ಅಡ್ಜಸ್ಟ್ ಆಗುತ್ತೆ ಅಷ್ಟೇ. ಇದು ಪೈಪಿಂಗ್ ಇರೋದ್ರಿಂದ ಈ ರೀತಿ ಇದೆ, ಇಲ್ಲಾಂದರೆ ಮಾಮೂಲಿ ಬ್ಲೌಸ್ ಸ್ಟಿಚ್ ಮಾಡ್ತೀವಲ್ಲ ಅದೇ ರೀತಿ ಸ್ಟಿಚ್ ಮಾಡೋದು. ಇದು ಲೇ ಪೈಪಿಂಗ್ ಇದೆಯಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡ್ಕೋಬೇಕು ಅಷ್ಟೇ. ಆಯಿತು, ಈ ಕಡೆನೂ ಅಷ್ಟೇ ಸೇಮ್ ಇದೇ ಥರ ಅಳತೆ ನೋಡ್ಕೊಳ್ಳಿ. ಜಾಸ್ತಿ ಇದೆ ಅಂದರೆ ಒಂದು ಫ್ರಿಲ್ನ ಕೊಟ್ಕೊಳ್ಳೋದು ಅಷ್ಟೇ. ಇದೇನೋ ಒಂದೆರಡು ಬರುತ್ತೆ ಅಷ್ಟೇ, ಜಾಸ್ತಿ ಬರೋಲ್ಲ, ಒಂದೋ ಎರಡೋ ಬರುತ್ತೆ. ಇದರಿಂದ ನೀಟಾಗಿ ಈ ರೀತಿ ಕೊಡೋಣ. ಈ ರೀತಿ ಹೀಗೆ ಹೀಗೆ ಸ್ಟಿಚ್ ಮಾಡ್ಕೊಳ್ಳೋಣ. ಇದು ನಿಧಾನಕ್ಕೆ ಮಾಡ್ಕೊಳ್ಳಿ ಈ ರೀತಿ. ಈಗ ಇಲ್ಲಿ ಫ್ರಿಲ್ಲು ಜಾಸ್ತಿ ನಾನು ಹೇಳಿದ್ನಲ್ಲ, ನೋಡ್ಕೊಳ್ಳಿ. ಹಿಂಗೆ ಇಲ್ಲೇನಾದರೂ ಬಟ್ಟೆ ಜಾಸ್ತಿ ಬಂತು ಅಂದರೆ ಇಲ್ಲಿ ಒಂದು ಫ್ರಿಲ್ ಕೊಟ್ಟರೆ ಸಾಕು ಅಷ್ಟೇ. ನೋಡಿ, ಇಷ್ಟು ಬಂತು. ಫ್ರಿಲ್ ಕೊಟ್ಟರೆ ಅಲ್ಲಿದಲ್ಲಿಗೆ ಮ್ಯಾಚ್ ಆಗುತ್ತೆ. ಓಕೆ, ಇಷ್ಟೇ.
ಹಾಕ್ಕೊಟ್ರೆ ಫಿನಿಶಿಂಗ್ ಇರುತ್ತೆ. ಯಾಕಂದರೆ ಇದು ತುದಿಗೆ ಹಾಕಿದ್ರು ಅವಾಗ ಇನ್ನೊಂದು ಬಟ್ಟೆ ಹಾಕೋದ್ರಿಂದ ನೀಟಾಗಿ ಕುತ್ಕೊಳ್ಳುತ್ತೆ. ಪೈಪಿಂಗು ನಮಗೆ ಕ್ಲೋಸ್ ಆಗಲ್ಲ, ಪೈಪಿಂಗು ಮೇಲೆ ಇರುತ್ತೆ, ನೀಟಾಗಿ ಬರುತ್ತೆ ಫಿನಿಶಿಂಗ್ ಎಲ್ಲ. ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಬಂತು. ಇದನ್ನು ಸ್ಟಿಚ್ ಮಾಡಿದ್ರೆ ಹಿಂಗೆ ಬರುತ್ತೆ. ಓಕೆನಾ? ಪೈಪಿಂಗು ಹಾಗೆ ಇರುತ್ತೆ, ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಈ ಥರ ಮ್ಯಾಚಿಂಗು ಆಗುತ್ತೆ. ಹ್ಞೂ ನೋಡಿ ಫ್ರೆಂಡ್ಸ್, ಈ ಥರ ರೆಡಿಯಾಗಿದೆ ಲೆಹೆಂಗಾ ಬಫ್ ಸ್ಲೀವ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಓಕೆನಾ? ಈ ರೀತಿ ಬಟ್ಟೆ ಅವರೇ ತಂದು ಕೊಟ್ಟರೆ ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಈ ರೀತಿ ಇದೆ ಲೆಹೆಂಗಾ. ಲೆಹೆಂಗಾ ಏನು ತಂದಿಲ್ಲ, ಬರೀ ಬ್ಲೌಸ್ ಅಷ್ಟೇ ತಂದಿರೋದು. ಓಕೆನಾ? Thank you for watching friends.